ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿಯ ಬಗ್ಗೆ ನಿನ್ನೆ ಬಂದಂತ ಬ್ರೇಕಿಂಗ್ ನ್ಯೂಸ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ಈಗಾಗಲೇ ನೀವು ಕೂಡ ನೋಡಿರ್ಬೋದು ಈ ಬ್ರೇಕಿಂಗ್ ನ್ಯೂಸ್ ಅನ್ನ. ಎಕ್ಸ್ಪೆಕ್ಟೇಷನ್ ಇತ್ತು, ಜೊತೆಗೆ ಈಗಾಗಲೇ ಮೂರ್ನಾಲ್ಕು ದಿನದ ಹಿಂದೆನೆ ಕಂಪನಿ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿತ್ತು. ಸೊ ನೋಡೋಣ ಬೋರ್ಡ್ ಮೀಟಿಂಗ್ ನ ಔಟ್ಕಮ್ ಏನ್ ಬಂದಿದೆ ಅಂತ ತಿಳ್ಕೊಳ್ಳೋಣ. ಜೊತೆಗೆ ಕಂಪನಿಯ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಹೇಳಿ, ಇವತ್ತು ಸುದ್ದಿಯಲ್ಲಿದ್ದಂತಹ ಷೇರು ಅಥವಾ ಸುದ್ದಿ ಕೊಟ್ಟಂತಹ ಷೇರು ಅಂತಂದ್ರೆ ಅದು ಬಿ ಎಸ್ ಇ. ಗುರುವಾರನೇ ಒಂದು ಸುದ್ದಿ ಬಂದಿತ್ತು, ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿರೋ ಬಗ್ಗೆ. ಗುರುವಾರ ಅಲ್ಲ, ಬುಧವಾರನೇ ಬಂದಿತ್ತು. ಆನಂತರ ಗುರುವಾರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು ಬೋನಸ್ ಮೀಟ್ ನ ಕಾರಣಕ್ಕಾಗಿ. ಫೈನಲಿ ಔಟ್ಕಮ್ ಬಂದಿದೆ, ನೋಡೋಣ. ನಿನ್ನೆ ನೋಡ್ಬೋದು ಅರೌಂಡ್ ಐದು ಗಂಟೆ ಸುಮಾರಿಗೆ ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಏನ್ ಅನೌನ್ಸ್ಮೆಂಟ್ ಬಂದಿದೆ ಅಂತ ನೋಡೋಣ. ಗೆಳೆಯರೆ ನೋಡಬಹುದು, issue of bonus equity shares in the ratio of two is to one. Two is to one ಅಂತಂದ್ರೆ ನೋಡಬಹುದು, two equity shares of rupees two each for every one full paid up equity share of rupees two each held by the shareholders of the company on the record date. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಎರಡು ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ಅಂದ್ರೆ ಟೋಟಲ್ ಮೂರು ಶೇರುಗಳಾಗುತ್ತೆ. ನಿಮ್ಮ ಹತ್ರ ಒಂದಿದ್ರೆ ಮೂರಾಗುತ್ತೆ, ಹತ್ತಿದ್ರೆ ಮೂವತ್ತಾಗುತ್ತೆ, ನೂರಿದ್ರೆ ಮುನ್ನೂರು ಶೇರುಗಳಾಗುತ್ತೆ. ಸೊ ಈ ರೀತಿಯ ಪ್ರಪೋರ್ಷನೇಟ್ ಅಲ್ಲಿ ಕಂಪನಿ ಬೋನಸ್ ಅನ್ನ ಕೊಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಜೊತೆಗೆ ಇದು subject to approval of shareholders ಇರುತ್ತೆ. Through postal ballot shareholders approval ಕೊಡಬೇಕಾಗುತ್ತೆ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೊಟ್ಟ ಮೇಲೆ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ. ತುಂಬಾ ಜನ ಬೋನಸ್ ಬಗ್ಗೆ ವಿಡಿಯೋಗಳನ್ನ ಮಾಡಿದಾಗ ಪ್ರಶ್ನೆಗಳನ್ನ ಮಾಡ್ತೀರಿ, ನಾವೀಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ, ಯಾಕಂದ್ರೆ ಇನ್ನು ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಈ ರೆಕಾರ್ಡ್ ಡೇಟ್ ಏನ್ ಅನೌನ್ಸ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೊಟ್ಟ ಮೇಲೆ ರೆಕಾರ್ಡ್ ಡೇಟ್ ಅನ್ನ ಕಂಪನಿ ಫಿಕ್ಸ್ ಮಾಡುತ್ತೆ. ಆಗ ರೆಕಾರ್ಡ್ ಡೇಟ್ ದಿನ ಯಾರು ತಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಬಿ ಎಸ್ ಇ ಶೇರ್ ಅನ್ನ ಹೊಂದಿರ್ತಾರೋ ಅವ್ರಿಗೆಲ್ರಿಗೂ ಕೂಡ ಬೋನಸ್ ಸಿಗುತ್ತೆ. ನಾಳೆ ಬೈ ಮಾಡೋರ್ಗೂ ಸಿಗುತ್ತೆ, ರೆಕಾರ್ಡ್ ಡೇಟ್ ನ ಎರಡು ದಿನ ಹಿಂದೆ ಬೈ ಮಾಡೋರ್ಗೂ ಕೂಡ ಸಿಗುತ್ತೆ. ಬಟ್ ರೆಕಾರ್ಡ್ ಡೇಟ್ ನ ಹಿಂದಿನ ದಿನ ಬೈ ಮಾಡೋರಿಗೆ ಸಿಗೋದಿಲ್ಲ, ಯಾಕಂದ್ರೆ ಎಕ್ಸ್ ಡೇಟ್ ಆಗಿರುತ್ತೆ, ಅವತ್ತು ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಬಟ್ ಇನ್ನು ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡಿದಾಗ ನಾನು ಅದನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ತುಂಬಾ ಜನ ಪ್ರಶ್ನೆ ಏನಂತಂದ್ರೆ, ಈಗ ಬೈ ಮಾಡ್ಬೋದಾ, ಬೈ ಮಾಡಿದ್ರೆ ಲಾಭ ಇರುತ್ತಾ ಅಂತ. ಕೆಲವು ಸಲ ಏನಾಗುತ್ತೆ, ಬೋನಸ್ ಅನೌನ್ಸ್ ಮಾಡಿದ್ಮೇಲೆ ಒಂದು ಪಾಸಿಟಿವ್ ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ ಸ್ಟಾಕ್ ಅಲ್ಲಿ, ಅನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಲೇಟರ್ ಏನಾಗುತ್ತೆ ಅಂತಂದ್ರೆ, ಬೋನಸ್ ಆದ ನಂತರ ಮೋಸ್ಟ್ ಆಫ್ the time ಹಲವಾರು ಷೇರುಗಳು ಕನ್ಸಾಲಿಡೇಟ್ ಆಗ್ತವೆ ಅಥವಾ ಸ್ವಲ್ಪ ಕರೆಕ್ಷನ್ ಕೂಡ ಆಗಬಹುದು. ಈ ಹಿಂದೆ ಹಲವು ಸ್ಟಾಕ್ಗಳಲ್ಲಿ ನಾವು ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀವಿ ಕೂಡ. ಯಾಕೆಂತಂದ್ರೆ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ, ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಈಗ ಏನು ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಇದೆ ಅದು ಟ್ರಿಪಲ್ ಆಗುತ್ತೆ. ಲಿಕ್ವಿಡಿಟಿ ಜಾಸ್ತಿ ಆಗೋದ್ರಿಂದ ಆಫ್ಟರ್ ಬೋನಸ್ ವಾಲ್ಯೂಮ್ ಸೈಜ್ ಆಗುತ್ತೆ. ಅದು ಬೈಯಿಂಗ್ ಸೈಡ್ ಆಗ್ಬೋದು ಅಥವಾ ಸೆಲ್ಲಿಂಗ್ ಸೈಡ್ ಆಗ್ಬೋದು. ವಾಲ್ಯೂಮ್ಸ್ ಜಾಸ್ತಿ ಆಗುತ್ತೆ. ಜೊತೆಗೆ ಬೋನಸ್ಗಾಗಿ ಎಂಟರ್ ಆದವರು ಕೂಡ ಎಕ್ಸಿಟ್ ಆಗುವಂತ ಚಾನ್ಸಸ್ ಇರುತ್ತೆ.
ಆಗ ಬೋನಸ್ ಅಡ್ಜಸ್ಟ್ ಆದ್ಮೇಲೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗ್ಬೋದು ಅಥವಾ ಒಂದಷ್ಟು ಡೌನ್ ಫಾಲ್ ಕೂಡ ಕಂಡು ಬರ್ಬೋದು, ಅಂತಹ ಚಾನ್ಸಸ್ ಇರುತ್ತೆ. ಜೊತೆಗೆ ಬೋನಸ್ಗಾಗಿನೇ ಬೈ ಮಾಡೋದು ಕೂಡ ಒಳ್ಳೆ ಡಿಸಿಷನ್ ಅಲ್ಲ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ಯಾಕಂದ್ರೆ ಬೋನಸ್ ನ ಬೆನಿಫಿಟ್ ಯಾವತ್ತು ನಮ್ಗೆ ದೊಡ್ಡ ಮಟ್ಟದಲ್ಲಿ ಸಿಗೋದು ಅಂತಂದ್ರೆ ಅದು ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಈಗೇನು ಅನೌನ್ಸ್ಮೆಂಟ್ ಬಂದಾಗ ರ್ಯಾಲಿ ಬರುತ್ತೆ, ಅದನ್ನ ನಾವು ಲಾಭವನ್ನ ಪಡ್ಕೊಳ್ಬಹುದು ಖಂಡಿತ. ಅದು ಹತ್ತು ಪರ್ಸೆಂಟ್ ಬರ್ಬೋದು, ಇಪ್ಪತ್ತು ಪರ್ಸೆಂಟ್ ಬರ್ಬೋದು ಅಥವಾ ಐವತ್ತು ಪರ್ಸೆಂಟ್ ಬರ್ಬೋದು, ಆ ಲಾಭ ಇರುತ್ತೆ. ಬಟ್ ಆಕ್ಚುಲಿ ನಾವು ತುಂಬಾ ಒಳ್ಳೆ ಲಾಭ ಮಾಡ್ಬೇಕು ಅಂತಂದ್ರೆ ಐದು ವರ್ಷ ಹತ್ತು ವರ್ಷ ನಾವು ಹೋಲ್ಡ್ ಮಾಡಿದಾಗ ಬೋನಸ್ ಗಳೇನ್ ಸಿಗುತ್ತೆ ಅದು ನಮ್ಮ ರಿಟರ್ನ್ಸ್ ಅನ್ನ ಮಲ್ಟಿಪ್ಲೈ ಮಾಡುತ್ತೆ. ಹಾಗಾಗಿ ದೊಡ್ಡ ಮಟ್ಟದ ಲಾಭ ಬೇಕು ಅಂತಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಸಿಗುವಂತದ್ದು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ನಾನು ಈ ಹಿಂದೆ ಸಾಕಷ್ಟು ಸಲ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತಾ ಇರ್ತೇನೆ. ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ಅವೆಲ್ಲ ಸಿಕ್ಕರೆ ಊಟದ ಜೊತೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ರೆ ಊಟ ಇನ್ನೂ ರುಚಿಯಾಗಿರುತ್ತೆ. ಬಟ್ ಹಪ್ಪಳ ಸಂಡಿಗೆ ಇಲ್ಲ ಅಂದ್ರೂ ಕೂಡ ನಮ್ಮ ಊಟ ಆಗುತ್ತೆ, ಹೊಟ್ಟೆ ತುಂಬುತ್ತೆ. ಆದ್ರೆ ಬರೀ ಹಪ್ಪಳ ಸಂಡಿಗೆ ಉಪ್ಪಿನಕಾಯಲ್ಲೇ ಹೊಟ್ಟೆ ತುಂಬಿಸ್ಕೊಳಕ್ ಆಗೋದಿಲ್ಲ. ಸೊ ಮೈನ್ ಕೋರ್ಸ್ ಏನಿದೆ, ನಾವು ರೊಟ್ಟಿ ತಿಂತೀವೋ ಅಥವಾ ಮುದ್ದೆ ತಿಂತೀವೋ ಅನ್ನ ತಿಂತೀವೋ, ಸೊ ಮೈನ್ ಕೋರ್ಸ್ ಇದು ಅಂದ್ರೆ ಕ್ಯಾಪಿಟಲ್ ಗೇನ್. ನಾವು ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದ್ವಿ ಅಂದ್ರೆ ಅದೆರಡು ಲಕ್ಷ, ಮೂರ್ ಲಕ್ಷ, ಐದ್ ಲಕ್ಷ ಆಗೋದು, ಅದು ಕ್ಯಾಪಿಟಲ್ ಗೇನ್. ಅದ್ರ ಮಧ್ಯೆ ಐದು ರೂಪಾಯಿ ಹತ್ತು ರೂಪಾಯಿ ಡಿವಿಡೆಂಡ್ ಅಥವಾ ಸ್ಟಾಕ್ ಸ್ಪ್ಲಿಟ್ ಅಥವಾ ಬೋನಸ್ ಇವೆಲ್ಲ ಊಟದ ಜೊತೆ ಸೈಡ್ ಡಿಶಸ್ ಇದ್ದಾಗೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತರ. ಅದಿದ್ರೆ ಊಟ ಇನ್ನೂ ರುಚಿಯಾಗಿರುತ್ತೆ, ಅದನ್ನ ಎಂಜಾಯ್ ಮಾಡಬಹುದು. ಅದಿಲ್ಲ ಅಂದ್ರೆ ಊಟ ಇದ್ದೇ ಇರುತ್ತೆ, ಕ್ಯಾಪಿಟಲ್ ಗೇನ್. ಸೊ ಆ ನಿಟ್ಟಿನಲ್ಲಿ ನೋಡಿ ನಾವು ಡಿಸಿಷನ್ ಅನ್ನ ತಗೊಳ್ಬೇಕಾಗುತ್ತೆ. ಒಟ್ಟಿನಲ್ಲಿ ಕಂಪನಿ ಅಂತೂ ಈ ಯುಗಾದಿಗೆ ಶೇರ್ ಹೋಲ್ಡರ್ಸ್ಗೆ ಗಿಫ್ಟ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಟ್ರಿಪಲ್ ಧಮಾಕ, ಒಂದು ಶೇರ್ ಮೂರು ಶೇರ್ ಆಗ್ತಾ ಇದೆ. ಇನ್ನು ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡೋದಾದ್ರೆ ನೋಡ್ಬೋದು, ರಿಸರ್ವ್ಸ್ ಎರಡ್ ಸಾವಿರದ ಎಂಟುನೂರು ಕೋಟಿ ಇದೆ. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಗ್ರೋ ಆಗಿದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿ ಸಾಲ ಇಲ್ಲ. ಸಾಲ ಮಾಡುವಂತ ಅವಶ್ಯಕತೆ ಕಂಪನಿಗೆ ಏನಿಲ್ಲ, ಯಾಕಂದ್ರೆ ಕ್ಯಾಪಿಟಲ್ ಇಂಟೆನ್ಸಿವ್ ಬಿಸ್ನೆಸ್ ಏನಲ್ಲ ಕಂಪನಿ ಮಾಡುವಂತದ್ದು. ಹಾಗಾಗಿ ಸಾಲದ ಅವಶ್ಯಕತೆ ಬೀಳೋದಿಲ್ಲ, ಹಾಗಾಗಿ ಸಾಲ ಇಲ್ಲ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಒಂಬೈನೂರ ತೊಂಬತ್ತು ಕೋಟಿ ಕ್ಯಾಶ್ ಇದೆ. ಕಂಟಿಂಜೆಂಟ್ ಲಯಬಿಲಿಟೀಸ್ ತ್ರೀ ಫಾರ್ಟಿ ಇದೆ. ಅಂದ್ರೆ ಕಂಪನಿ ಬಹುಶಃ ಮುಂದಿನ ದಿನಗಳಲ್ಲಿ ಎಷ್ಟು ಪೇ ಮಾಡ್ಬೇಕಾಗ್ಬೋದು ಅಂತ ಎತ್ತಿಟ್ಟಿರುವಂತ ಅಮೌಂಟ್. ಸೊ ಅದೇನು ತುಂಬಾ ದೊಡ್ಡ ಮಟ್ಟದಲ್ಲಿ ಏನಿಲ್ಲ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅಂತ ನೋಡಿದ್ರೆ ಎರಡ್ ಸಾವಿರದ ಹದಿಮೂರರಿಂದ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಅಥವಾ ಎರಡ್ ಸಾವಿರದ ಇಪ್ಪತ್ತರವರೆಗೂ ಅಂತ ದೊಡ್ಡ ಮಟ್ಟದ ಜಂಪ್ ಏನಿರ್ಲಿಲ್ಲ. ಐನೂರಿಂದ ಆರ್ನೂರರ ಕೋಟಿ ನಡುವೆ ಜಂಪ್ ಆಗ್ತಾ ಇತ್ತು. ಬಟ್ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ನೋಡ್ಬೋದು ಯಾವ ರೀತಿ ಗ್ರೋತ್ ಆಗಿದೆ ಅಂತ. ಯಾಕೆಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಕೋವಿಡ್ ಕ್ರಾಶ್ ನ ನಂತರ ಸಾಕಷ್ಟು ಜನ ಮಾರ್ಕೆಟ್ಗೆ ಎಂಟರ್ ಆಗಿದ್ದಾರೆ. ಇವಾಗ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಎಂಟ್ರಿ ಆಗ್ತಾನೆ ಇದೆ. ಅದು ತುಂಬಾ ಒಳ್ಳೆ ಗ್ರೋತ್ಗೆ ಅವಕಾಶವನ್ನ ಈ ಕಂಪನಿಯ ಬಿಸ್ನೆಸ್ಗೆ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನೋಡ್ಬೋದು ಆರ್ನೂರ ಮೂವತ್ತು, ಎಂಟುನೂರ ನಲವತ್ತೊಂದು, ಒಂಬೈನೂರ ಇಪ್ಪತ್ತೈದು, ಸಾವಿರದ ಐನೂರ ತೊಂಬತ್ತೆರಡು, ಈಗ ನೋಡ್ಬೋದು ಟಿ ಟಿ ಎಂ ಅಲ್ಲಿ ಎರಡ್ ಸಾವಿರದ ಎಂಟುನೂರ ಅರವತ್ತು.
ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಅದು ಕೂಡ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಇಂಪ್ರೂವ್ ಆಗ್ತಾ ಇದೆ ಚೆನ್ನಾಗಿ. ಫೈವ್ ಇಯರ್ಸ್ ಅಲ್ಲಿ ನೈನ್ ಪರ್ಸೆಂಟ್ ಇದೆ, ಟೆನ್ ಇಯರ್ಸ್ ಅಲ್ಲಿ ಟೆನ್ ಪರ್ಸೆಂಟ್ ಇದೆ. ಸಿ ಎ ಜಿ ಆರ್ ಕೂಡ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು ಯಾವ ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇದೆ ಅಂತ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಕೆಲವೊಂದು ಚಾಲೆಂಜಸ್ ಇದ್ದೇ ಇದೆ, ಯಾಕಂದ್ರೆ ಇತ್ತೀಚೆಗೆ ಎಫ್ ಅಂಡ್ ಓ ಸೆಗ್ಮೆಂಟ್ ನ ವಿಚಾರದಲ್ಲಿ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಹಾಕಿರೋದು ಕಂಪನಿಗಳಿಗೆ ಹೊಡೆತವನ್ನ ಕೊಡುತ್ತೆ. ಬಟ್ ಅದೆಲ್ಲವೂ ಕೂಡ ಮ್ಯಾನೇಜಬಲ್ ಲಿಮಿಟ್ ಅಲ್ಲೇ ಇದೆ ಅಂತ ಹೇಳ್ಬೋದು ಕಂಪನಿಯ ಬಿಸ್ನೆಸ್ಗೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಯಾವುದೇ ರೀತಿಯ ಪ್ರಮೋಟರ್ಸ್ ಇಲ್ಲ. F I S sixteen percent holding ಇಟ್ಟಿದ್ದಾರೆ. ಎಸ್ಪೆಷಲಿ ಸೆಪ್ಟೆಂಬರ್ ನಂತರ ಡಿಸೆಂಬರ್ ಅಲ್ಲಿ ನೋಡಬಹುದು ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೋಡೋಣ ಈಗ ಕ್ಯೂ ಫೋರ್ ಅಲ್ಲಿ ಯಾವ ರೀತಿ ಇವರು ಬೈ ಮಾಡಿದಾರೆ, ಸೆಲ್ ಮಾಡಿದಾರೆ ಅಂತ. ಯಾಕೆಂತಂದ್ರೆ ಇತ್ತೀಚೆಗೆ ತುಂಬಾನೇ ಎಕ್ಸಿಟ್ ಆಗಿದ್ದಾರೆ F I S. B S E ನಲ್ಲಿ ಏನ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನೋಡ್ಬೇಕಾಗತ್ತೆ. ಇನ್ನು ಡಿ ಎಸ್ ಕೂಡ ರೈಸ್ ಮಾಡಿದ್ರು ಹಿಂದಿನ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಟ್ವೆಲ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಹೋಲ್ಡಿಂಗ್ ಫಿಫ್ಟಿ ಪರ್ಸೆಂಟ್ ಇದೆ. Others nearly twenty two percent ಇದೆ. ಅದರ್ಸ್ ಅಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ಇಲ್ಲಿ ಯಾರ್ದು ಮೆನ್ಷನ್ ಆಗಿಲ್ಲ ಅದರ್ಸ್ ಅಲ್ಲಿ. ಈ ರೀತಿ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ನೋಡಬಹುದು, B S E shares seventeen percent after SEBI proposes exchanges to pick one out of two days for F and O expiry. ಮಂಗಳವಾರ ಅಥವಾ ಗುರುವಾರ ಸೆಲೆಕ್ಟ್ ಮಾಡಿ ಅಂತ ಒಂದು ಪ್ರಪೋಸಲ್ ಅನ್ನ ಕೊಟ್ಟಿದ್ದು. ನಂತರ ಕಂಪನಿ ಹಿಂದೆ ಸೋಮವಾರಕ್ಕೆ ಶಿಫ್ಟ್ ಮಾಡ್ಕೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಎಫ್ ಅಂಡ್ ಓ ಎಕ್ಸ್ಪೈರಿ ಡೇನ. ಅದರಿಂದ ಹಿಂದೆ ಸರಿದಿದೆ. ಈ ಎಲ್ಲ ಕಾರಣಗಳಿಗೆ ಬಿ ಎಸ್ ಇ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಈಗ ಬೋನಸ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡಿದೆ, ಅದರಲ್ಲೂ ಟೂ ಇಷ್ಟು ಒನ್ ರೇಷಿಯೋದಲ್ಲಿ. ಇದಕ್ಕೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ನಾಳೆ ನೋಡ್ಬೇಕಾಗತ್ತೆ. ಸೊ ನೋಡೋಣ, ಕಂಪನಿಯಿಂದ ಅಂತೂ ಒಳ್ಳೆ ಸುದ್ದಿ ಬಂದಿದೆ. ಸ್ಟಾಕ್ ಅಲ್ಲಿ ಇದರ ರಿಯಾಕ್ಷನ್ ಹೇಗೆ ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಕಂಪನಿ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನಾವು ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ ಮಧ್ಯೆ ಮಧ್ಯೆ ಚಾಲೆಂಜಸ್ ಇದ್ದೇ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡ್ಬೋದು around thirty percent stock down ಆಗಿತ್ತು. ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ನೋಡ್ಬೋದು ದೊಡ್ಡ ಪ್ರಮಾಣದಲ್ಲಿ ಸ್ಟಾಕ್ ಡೌನ್ ಆಗಿತ್ತು. ನೋಡ್ಬೋದು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್. ಇತ್ತೀಚಿನ ದಿನಗಳಲ್ಲೂ ಕೂಡ ಅದೇ ರೀತಿ ಡೌನ್ ಆಗಿತ್ತು. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಮೂವತ್ಮೂರು ಮೂವತ್ನಾಲ್ಕು ಪರ್ಸೆಂಟ್. ಈಗ ಒಂದಷ್ಟು ರಿಕವರಿ ಕೂಡ ಆಗಿದೆ. ನೋಡಬಹುದು ಹೈಯಿಂದ around ten twelve percent down fall ಕಾಣ್ತಾ ಇದೆ. ಹಾಗಾಗಿ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ರ್ಯಾಲಿ ಯಾವಾಗ ಬರುತ್ತೆ ಹೇಳಕ್ಕಾಗೋದಿಲ್ಲ. ಯಾವುದೋ ಒಂದು ಗುಡ್ ನ್ಯೂಸ್ಗೆ ಕಾಯ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಫೈನಲಿ ಗುಡ್ ನ್ಯೂಸ್ ಅಂತೂ ಬಂತೆ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ಕಾರ್ಪೊರೇಟ್ ಆಕ್ಷನ್ಗೆ ಅಂತ. ಜೊತೆಗೆ ನಾನು ಅವಾಗಲೇ ಹೇಳಿದಾಗೆ ಬೋನಸ್ಗಾಗಿ ಬೈ ಮಾಡೋದೇನು ಅಷ್ಟು ಸೂಕ್ತ ಅಂತ ಅನ್ಸೋದಿಲ್ಲ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಚೆಕ್ ಮಾಡಿ ನಿಮಗೆ ಈ ಕಂಪನಿಗೆ ಫ್ಯೂಚರ್ ಇದೆ ಅನ್ಸುತ್ತಾ, ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಾ, ಫೈವ್ ಇಯರ್ಸ್ ಟೆನ್ ಇಯರ್ಸ್ ಈ ರೀತಿ ಹಾಗಿದ್ರೆ ಸ್ಟಡಿ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡೋದು ಬೆಟರ್. ಯಾಕೆಂತಂದ್ರೆ ನಾನು ಅವಾಗಲೇ ಹೇಳಿದಾಗೆ ಕೆಲವು ಸಲ ಬೋನಸ್ ಅನೌನ್ಸ್ ಮಾಡಿದ್ಮೇಲೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಒಂದಷ್ಟು ರಿಟರ್ನ್ಸ್ ಕೂಡ ಸಿಗುತ್ತೆ. ಕೆಲವು ಸಲ ನಾರ್ಮಲ್ ಪರ್ಫಾರ್ಮೆನ್ಸ್ ಇರುತ್ತೆ, ರಿಟರ್ನ್ಸ್ ಸಿಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿದಾಗ ಒಳ್ಳೆ ಸ್ಟಾಕ್ ಗಳನ್ನ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಸ್ಟಡಿ ಮಾಡಿ ಅನಂತರ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.